ಎಸ್, ಇವತ್ತು dboss ಅಭಿಮಾನಿಗಳಿಂದ ಒಂದು ಅತ್ಯದ್ಭುತವಾದ ಕೆಲಸ ನಡೀತಾ ಇದೆ. ಅದೇನು ಅಂತ ನೀವೇ ಕಣ್ಣಾರ ನೋಡ್ತಾ ಇದ್ದೀರಾ. ಎಸ್, dboss ಅವರ ಕಟೌಟ್ ಮೇಲೆ ಹತ್ತಿ ಎಸ್ ಅವರು ಹೂವಿನ ಹಾರವನ್ನು ಹಾಕ್ತಾರೆ, ಹಾಗೆ ಮತ್ತೆ ಹಾಲಿನ ಅಭಿಷೇಕವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವು ಕೇಳ್ಬೋದು ತುಂಬ ಜನ, ಅಲ್ಲ ಗುರು 29ಕ್ಕೆ ತಾನೇ ಇರೋದು, ಡಿಸೆಂಬರ್ 29ಕ್ಕೆ ರಿಲೀಸ್ ಇರ್ತಕ್ಕಂಥದ್ದು, ಇವಾಗ ಆಗಲೇ ಕಟೌಟ್ಗಳನ್ನ ಹಾಕ್ಬಿಟ್ಟಿದಾರ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ನೀವೇನಾದ್ರೂ ಮಾಗಡಿ ರೋಡಲ್ಲಿ ಇರ್ತಕ್ಕಂಥ ಪ್ರಸನ್ನ ಥಿಯೇಟ್ರ್ ಹತ್ರ ಬಂದರೆ ಬಂದು ನೋಡಿ. ನಮ್ಮ ಪ್ರಸನ್ನ ಥಿಯೇಟ್ರ್ ಹತ್ರ ಈಗಾಗಲೇ ದೊಡ್ಡದಾದ dboss ಅವರ ಕೆಳಗಡೆ ಕಾಟೇರ ಅಂತ ಬರೆದಿದ್ದಾರೆ, ಮೇಲ್ಗಡೆ ಆ್ಯಕ್ಚುಲಿ ರೆಡ್ ಡ್ರೆಸ್ ಹಾಕೊಂಡಿರ್ತಕ್ಕಂಥ dboss ಅವ್ರದ್ದು ಒಂದು ಕಟೌಟನ್ನು ಹಾಕಿದ್ದಾರೆ. ಬರೋಬ್ಬರಿ ಸುಮಾರು 30 ಅಡಿಗೂ ಅಧಿಕವಾಗಿ ಕಟೌಟ್ ಇದೆ ರೀ. ನಿಜವಾಗ್ಲೂ ಅಭಿಮಾನಿಗಳು ಅಂತಂದ್ರೆ ಏನು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಆ್ಯಕ್ಚುಲಿ ಇನ್ನೂ 14ನೇ ತಾರೀಕು ಸ್ವಾಮಿ, ಇವತ್ತು 14ನೇ ತಾರೀಕು, ಇನ್ನೂ 15 ದಿನಗಳಿದೆ ರಿಲೀಸ್ಗೆ. ಆದರೆ dboss ಅವರ ಕ್ರೇಜ್ ಯಾವ ರೀತಿ ಇದೆ ಅನ್ನೋದು ನೀವು ಈ ಕಟೌಟ್ ನೋಡ್ತಾ ಇದ್ರೆ ಅರ್ಥ ಆಗುತ್ತೆ. ಎಸ್, ಇನ್ನೂ ಏನು ನೋಡ್ತಾ ಇದ್ದೀರಾ ಸ್ವಾಮಿ, ಒಂದು ಲೈಕ್ ಕೊಡಿ.